50 ರೂಪಾಯಿ ಶುಗರ್ ಫ್ಯಾಕ್ಟ್ರಿಯಿಂದ ಕೊಡ್ತಕ್ಕಂಥದ್ದು, 50 ರೂಪಾಯಿನ ಸರ್ಕಾರ ಕೊಡ್ತಕ್ಕಂಥದ್ದು, ಅಂದರೆ
3300
3,300 ರೂಪಾಯಿ
per metric ton.
Per metric ton, 3,300
ಕಬ್ಬು ಅನ್ನೋ ಬದಲು ಸಕ್ಕರೆ
ರೂಪಾಯಿ. ಅಂದರೆ DC ಹೇಳಿರೋ ಪ್ರಕಾರ 11.25 ಮೆಟ್ರಿಕ್ ರಿಕವರಿಗೆ, 11.25% ರಿಕವರಿಗೆ 3,300, 10.25 ರಿಕವರಿಗೆ
ಜನ ಬೇಡ, ಸರಿ ಸಮಾನ ಕೊಡೋದು ಇಲ್ಲಾಂದ್ರೆ ಮತ್ತೆ 12 ಹೆಚ್ಚು.
3,200. ಅಂದರೆ ಏನು DC ಬೆಳಗಾಂನವ್ರು ಹೇಳಿದರು, ಅದಕ್ಕಿಂತ 100 ರೂಪಾಯಿ ಜಾಸ್ತಿ ಒಂದು ಟನ್ನಿಗೆ.
ಸರಿ ಸಮ ಕೊಡೋದು ಮಾಡ್ಯಾರ ಸರ್. 3,300 ಸರ್ಕಾರದ್ದು ಅವ್ರದ್ದು ಸೇರಿ ಫೈನಲ್.
ಅದೇ ಸರ್ಕಾರ 50 ರೂಪಾಯಿ, ಅವ್ರು 50 ರೂಪಾಯಿ ಕೊಡೋದು ಹೆಚ್ಚುವರಿಯಾಗಿ.
ಹೆಚ್ಚುವರಿ
3,000 ಅವರು ಏನು DC ಹೇಳಿದರು ಅದಕ್ಕಿಂತ 100 ರೂಪಾಯಿ ಜಾಸ್ತಿ.
3200.
ಸೊ ಅದನ್ನು ಕೊಡಬೇಕು ಅಂತೇಳಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳಿಗೆ ಹೇಳಿದ್ದೀನಿ. ಬಹುತೇಕವಾಗಿ ಒಪ್ಕೊಂಡಿದ್ದಾರೆ. ಕೆಲವರು ಮಾತ್ರ ಸ್ವಲ್ಪ ಗುಯ್ಗುಡ್ತಾ ಇದ್ದರು.
ಸಹಮತ ರೈತರಿಗೆ ಸಹಕರಿಸೋದಕ್ಕೆ ಹೇಳಿದ್ದೀರಿ.
ನಾನು ರೈತರು ಸಂಕಷ್ಟದಲ್ಲಿದ್ದಾರೆ, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ನೀವು ಮುಂದೆ ಬರಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿದ್ದೇನೆ. ಮತ್ತು ರೈತರಲ್ಲೂ ಕೂಡ ಮನವಿ ಮಾಡ್ತೇನೆ, ನಿಮ್ಮ ಪ್ರತಿಭಟನೆಯನ್ನು ವಾಪಸ್ ತಗೊಂಡು ಕಾನೂನಿನ ವ್ಯವಸ್ಥೆ ಸುಗಮ ಆಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ.
ಮತ್ತು 3,300 ರೂಪಾಯಿ ಏನು ಹೇಳಿದ್ದೀವಿ ನಾವು, ಇದಕ್ಕೆ ಒಪ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅದು ಜಿಲ್ಲೆಯಿಂದ ಜಿಲ್ಲೆಗೆ ಬೇರೆನೂ.
ಆಮೇಲೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬೇರೆ ಬೇರೆ ಥರ ಇದೆ.
ರಿಕವರಿ ಕಡಿಮೆ ಇದ್ದಲ್ಲಿ ಬೇರೆ.
ಮಂಡ್ಯದಲ್ಲಿ ಒಂದು ರೀತಿ ಇದೆ, ಹಾವೇರಿನಲ್ಲಿ ಒಂದು ರೀತಿ ಇದೆ, ಗದಗ್ನಲ್ಲಿ ಒಂದು ರೀತಿ, ಎಲ್ಲ ಕಲಬುರ್ಗಿನಲ್ಲಿ ಒಂದು ರೀತಿ ಇದೆ, ಬೆಳಗಾಂನಲ್ಲಿ ಬೇರೆ ಥರ ಇದೆ, ಬಾಗಲಕೋಟೆಯಲ್ಲಿ ಬೇರೆ ಥರ ಇದೆ, ಬಿಜಾಪುರದಲ್ಲಿ ಬೇರೆ ಥರ ಇದೆ.
ಮೈಸೂರು, ಬೀದರ್,
ಹಿಂಗೆ it is not common in the entire state.
₹100 is common for entire
But ₹100 is common across the
state.
It applicable to all sugar factories.
ಜಾಸ್ತಿ ಕೊಟ್ಟು ಅದೇ.
ಇಲ್ಲ, ರಿಕವರಿ ಬೇಸಿಸ್ ಮೇಲೆ ಇರ್ತದೆ.
ಜಿಲ್ಲೆಗಳು ಬೇರೆ ಬೇರೆ. ರಿಕವರಿ ಬೇಸಿಸ್ ಮೇಲೆ ಜಿಲ್ಲೆಗಳ ರೇಟ್ ಬರ್ತವೆ.
ಅದು ಆರ್ಡರ್ಸ್ನಲ್ಲಿ ಮಾಡೋಣಪ್ಪ, ಸರ್ಕಾರಿ ಆದೇಶದಲ್ಲಿ ಮಾಡೋಣ ಅವೆಲ್ಲ. ಇವರು
ಹೊರತುಪಡಿಸಿ.
ಅದಲ್ಲದೇನೆ, in addition to harvest and transport cost.
transport
Excluding, ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ, ಎಕ್ಸ್ಕ್ಲೂಡಿಂಗ್.
ಸರ್ಕಾರಕ್ಕೆ ಎಷ್ಟು ಹೊರೆ ಆಗುತ್ತೆ ಸರ್ 50 ರೂಪಾಯಿ?
ಅದು ಕ್ಯಾಲ್ಕುಲೇಟ್ ಮಾಡಬೇಕು.
ಸರ್,
ಆಗ್ಬೋದು, ಒಂದು 200 ಕೋಟಿ ಆಗ್ಬೋದು.
300.
300 ಕೋಟಿ ಆಗ್ಬೋದು.
ಸರ್, ಈಗ ಫ್ಯಾಕ್ಟ್ರಿಯವರು 3,250ನ ಒಂದೇ ಕಂತಲ್ಲಿ ಕೊಡಕ್ಕೆ ಒಪ್ಕೊಂಡಿದ್ದಾರೆ ಅಥವಾ ಟೈಮ್ ಏನಾದ್ರು ಕೇಳಿದಾರೆ ಸರ್ 50 ರೂಪಾಯಿಗೆ?
ನೋಡಪ್ಪ, ಏನೇನು ಹೇಳಿದ್ದೀನಿ ಅಂದರೆ 3,200 ರೂಪಾಯಿ ಒಂದೇ ಕಂತಿನಲ್ಲಿ ಕೊಡಬೇಕು,
50 ರೂಪಾಯಿ.
50 ರೂಪಾಯಿ ಆಮೇಲೆ ಕೊಡಬೇಕು.
ಬಟ್ ಈ 3,200 ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಬೇರೆ ಜಿಲ್ಲೆಯಲ್ಲಿ ಅಷ್ಟಿರೋದಿಲ್ಲ ಕೆಲವು.
But it differs from district to district, Depending upon the recovery percentage.
District to district. ಅವ್ರ recovery ಮತ್ತು ಅವ್ರ Agreement.
Immediately after the crushing ನಾವು ಕೊಡ್ತೀವಿ.
ಬರೋದು ರಿಕವರಿ ವಿಚಾರದಲ್ಲಿ ನೀವು 11.25 ಹೇಳಿದ್ರಿ, ಅದನ್ನು ರೈತರು ಒಪ್ಕೊಳ್ತಾರ?
ಯಾರು?
ರೈತರು ನೀವು 11.25 ರಿಕವರಿ ಅಮೌಂಟ್ ಮಾಡಿದ್ರಿ, ಅದನ್ನು ರೈತರು ಒಪ್ಕೊಳ್ತಾರ ಅಂತ.
ನೋಡಪ್ಪ, ಬೆಳಗಾಂನವರು ಮಾಲೀಕರುಗಳಿಗೆ, ರೈತರಿಗೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಪ್ಕೊಳ್ಳಿ ಅಂತ, ಚಳುವಳಿ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ಎಲ್ಲದು
ಇಲ್ಲ ಇಲ್ಲ, ನಿಮಗೆ ಮೆಸೇಜ್ ಕಳ್ಸ್ಯಾರ ಅವರು.
ಮೆಸೇಜ್.